ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೇನಿ. ಇವತ್ತಿನ ವಿಡಿಯೋದಲ್ಲಿ ನೋಡ್ರಿ, ಸಖತ್ ಟೇಸ್ಟಿಯಾಗಿರುವಂತಹ ಪಾಲಕ್ ಸೊಪ್ಪು ಸಾಂಬಾರು ಯಾವ ರೀತಿ ಮಾಡೋದು ಅಂಥೇಳಿ ತಿಳಿಸ್ಕೊಡಕ್ಕಂತೀನಿ. ಸೂಪರಾಗಿರ್ತೈತಿ ಮತ್ತು ಮಾಡುವಂತಹ ವಿಧಾನವೂ ಬಹಳ ಸಿಂಪಲಾಗಿರ್ತೈತಿ. ಸೊ ಯಾವ ರೀತಿ ಮಾಡೋದು ಏನು ಅಂಥೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಇವಾಗಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ. ಸೊ ಬರ್ರಿ ಈಗ ಪಾಲಕ್ ಸೊಪ್ಪು ಸಾಂಬಾರು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಈಗ ನೋಡ್ರಿ ಫ್ರೆಂಡ್ಸ್, ಪಾಲಕ್ ಸೊಪ್ಪು ಸಾಂಬಾರು ಮಾಡೋದಕ್ಕೆ ನಾನು ಎರಡು ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ತೊಗೊಂಡೇನಿ. ಇವನ್ನ ಇವಾಗ ಚೆನ್ನಾಗಿ ತೊಳ್ಕೊಂಡು ಒಂದು ಎರಡು ಮೂರು ಸಲ ನೀರಲ್ಲಿ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ತೊಳ್ಕೊಂಡಿದ್ದಾಯಿತು. ಸ್ವಲ್ಪ ಎಲ್ಲ ಮಣ್ಣು ಮಣ್ಣೆಲ್ಲ ಇರುತ್ತೆ ಒಂದು ಸ್ವಲ್ಪನಾದರೂ. ಸೊ ನೀಟಾಗಿ ನೀರಲ್ಲಿ ತೊಳಿಬೇಕು ಗಲಬಲ ಗಲಬಲ ಮಾಡಿ. ಸೊ ಈಗ ನಂತರ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಬರೀ ಸೊಪ್ಪನ್ನ ಮಾತ್ರ ಕಟ್ ಮಾಡ್ಕೋಬಾರ್ದು ಫ್ರೆಂಡ್ಸ್, ಸೈಡಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪು ಕಡ್ಡಿ ಇರುತ್ತಲ್ಲ ದಂಟು, ಸೊ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸೊ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ನೋಡಿರಿ. ಈಗ ಒಂದು ಕುಕ್ಕರ್ಗೆ ತೊಗರಿಬೇಳೆನ ಹಾಕ್ಕೊಳಕಂತೀನಿ, ಒಂದು ಕಪ್ಪಷ್ಟು. ನೀವು ತೊಗರಿಬೇಳೆ ಬದಲಾಗಿ ಕೆಂಪು ದಾಲ್ ಕೂಡ ಹಾಕೋಬೋದು, ಹೆಸರುಬೇಳೆ ಕೂಡ ಹಾಕೋಬೋದು. ಇಲ್ಲ ಅಂತಂದ್ರೆ ಮೂರು ಬೇಳೆಗಳನ್ನ ಮಿಕ್ಸ್ ಮಾಡಿ ಕೂಡ ನೀವು ಹಾಕ್ಕೋಬೋದು. ನಾನಿಲ್ಲಿ ಜಸ್ಟ್ ಬರೀ ಇವಾಗ ತೊಗರಿಬೇಳೆ ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳ್ಕೊಂಡು ಇವಾಗ ಸ್ವಲ್ಪ ನೀರು ಹಾಕ್ಕೊತೀನಿ. ಬೇಳೆಗೆ ಮತ್ತು ಸೊಪ್ಪು ಎರಡೂ ಕುದಿಯೋಷ್ಟು ನಾವು ನೀರು ಹಾಕ್ಕೋಬೇಕು. ಮತ್ತು ಭಾಳ ಅತಿಯಾಗಿ ನೀರನ್ನು ಹಾಕಬಾರ್ದು, ಮತ್ತು ಕುಕ್ಕರ್ ಉಕ್ಕಿ ಚೆಲ್ತೈತಿ ಅತಿಯಾಗಿ ನೀರು ಹಾಕಿದ್ರೆ. ಸೊಪ್ಪು ಹಾಕ್ಯಂದ ಸೊಪ್ಪಿನಕ್ಕಿಂತ ಕೆಳಗಿರ್ಬೇಕು ನೋಡ್ರಿ ನೀರು. ಸೊ ಆ ಥರ ನೀರು ಹಾಕಬೇಕು. ಒಂದು ಅಜ್ಮಸ್ ಮ್ಯಾಗ ಹಾಕ್ತೀನಿ, ನೀರೆಲ್ಲ ಅಳತಿ ಮಾಡಿ ಹಾಕಂಗಿಲ್ಲ ನಾನು. ಓಕೆ, ಕಟ್ ಮಾಡ್ಕೊಂಡಿರೋಂತಹ ಪಾಲಕ್ನ ಕುಕ್ಕರ್ಗೆ ಹಾಕಿ ನೆಕ್ಸ್ಟು ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಹಣ್ಣು, ಒಂದು ನಾಲ್ಕರಿಂದ ಒಂದು ಐದು ಮೆಣಸಿನ್ಕಾಯಿ ಹಾಕಿನ ಅಷ್ಟೆ. ಒಂದು ಸ್ವಲ್ಪ ಹಚ್ಚ ಖಾರದ ಪುಡಿನೂ ಹಾಕ್ತೀನಿ. ಸೊ ಹಾಗಾಗಿ ಒಂದು ಸ್ವಲ್ಪ ಹಾಕೀನಿ. ಇವಾಗ ಒಂಚೂರು ಅವರು ಉಪ್ಪು, ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಹಾಕೋದ್ರಿಂದ ಕುಕ್ಕರು ಉಕ್ಕಂಗಿಲ್ಲ. ಸೊ ಹಾಗಾಗಿ ಎಣ್ಣೆ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ನಾಲ್ಕು ವಿಜಿಲ್ ಕೂಗಿಸ್ಕೊಳ್ಳೋಣ. ಚೆನ್ನಾಗಂದ್ರೆ ತೊಗರಿ ಬೇಳೆ ಅಲ್ವಾ, ಸ್ವಲ್ಪ ದಪ್ಪ ಇರ್ತೈತಿ, ಬೇಳೆ ಜಲ್ದಿ ಕುದಿಯಂಗಿಲ್ಲ. ಒಂದು ಮೂರು ನಾಲ್ಕೈದು ವಿಜಿಲ್ ಕೂಗಿಸ್ಕೋಬೇಕು. ಓಕೆ, ಕುಕ್ಕರ್ ವಿಜಿಲ್ ಆಯಿತು. ಸೊ ನೋಡ್ತಾ ಇರ್ಬೋದು, ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಹಣ್ಣಾಗಿ ಬೆಂದೈತೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈ ರೀತಿಯಾದ ಸ್ಮ್ಯಾಶರಿಂದ ನಾನು ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ. ನೋಡ್ತಿರ್ಬೋದು, ಬೇಳೆ ಮತ್ತು ಸೊಪ್ಪು ಎರಡು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಸೊ ಅಲ್ಲಿವರೆಗೂ ನಾನು ಮಾಡಕತ್ತೀನಲ್ಲ ಫ್ರೆಂಡ್ಸು. ಸೊ ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡ್ರೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ನೆಕ್ಸ್ಟ್ ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಬನ್ನಿರಿ ಫ್ರೆಂಡ್ಸ್. ಸೊ ಒಗ್ಗರಣೆಗೆ ನೋಡಿರಿ, ಒಂದು ಗುಂಡಿಗೆಗೆ ನಾನು ಇವಾಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಳಕಂತೀನಿ, ಅಡುಗೆ ಎಣ್ಣೆ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ನಾನು ಮೊದಲು ಸಾಸಿವೆ ಹಾಕ್ಕೊತೀನಿ. ಮೊದಲು ಸಾಸಿವೆ ಹಾಕ್ಕೋಬೇಕು, ಮೊದಲು ಜೀರಿಗೆ ಹಾಕಬಾರ್ದು. ಸೊ ಒನ್ ಬೈ ಒನ್ ಹಾಕ್ತಾ ಹೋದ್ರೆ ಸಾಂಬಾರು ಮತ್ತು ಒಗ್ಗರಣೆ ಯಾವುದೇ ಆಗಲಿ ಟೇಸ್ಟ್ ಚೆನ್ನಾಗಿ ಆಗ್ತೈತಿ. ಸೊ ಮೊದಲು ಸಾಸಿವೆ ಹಾಕ್ಕೊಂಡು ಚಟಪಟ ಅಂದ್ಮ್ಯಾಗ ಜೀರಿಗೆ ಹಾಕ್ಕೊಂಡು ನಂತರ ಜಜ್ಕೊಂಡಿರೋಂತಹ ಬೆಳ್ಳುಳ್ಳಿ, ಒಂಚೂರೇ ಚೂರು ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಬೇಯಿಸ್ಕೊಂಡಿರುವಂತಹ ಬೇಳೆ ಮತ್ತು ಸೊಪ್ಪನ್ನ ಹಾಕ್ಕೊಳಕಂತೀನಿ. ಅಚ್ಕಾರದ ಪುಡಿ ಒಂದು ಸ್ವಲ್ಪ ರುಚಿಗೆ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ನಾವು ಬೇಳೆ ಕುದಿಸ್ಕೊಳ್ಳುವಾಗ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ. ಸೊ ಸೊ ಖಾರನ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಮತ್ತು ಅರ್ಶಿಣ ಪುಡಿ ನಾನು ಬೇಳೆ ಕುದಿಸ್ಕೊಳ್ಳುವಾಗನ ಹಾಕ್ಕೊಂಡಿದ್ದೆ. ಸೊ ಅರ್ಶಿಣ ಪುಡಿ ನಾನು ಹಾಕಲಿಲ್ಲ ಒಗ್ಗರಣೆ ಮಾಡೋ ಟೈಮ್ನಾಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ಮ್ಯಾಗ ಒಂದು ಸ್ವಲ್ಪ ನೀರು ಹಾಕಬೇಕು. ನಿಮ್ಗೆ ಸೊಪ್ಪು ಸಾಂಬಾರು ಎಷ್ಟು ತೆಳುಗ್ ಬೇಕು ನೋಡಿರಿ, ಸೊ ಅಷ್ಟನ್ನ ನೀವು ನೀರನ್ನ ಆ್ಯಡ್ ಮಾಡ್ಕೋಬೋದು. ಸೊಪ್ಪು ಸಾಂಬಾರು ಅತಿಯಾಗಿ ನೀರಾಗೂ ಇರಬಾರ್ದು ಫ್ರೆಂಡ್ಸ್, ತಿಳಿ ಸಾಂಬಾರು ಥರ ಒಂದು ಸ್ವಲ್ಪ ದಪ್ಪ ಇದ್ರೂ ಅದು ಟೇಸ್ಟ್ ಒಂದು ರೀತಿ ಗ್ರೇವಿ ಟೈಪ್ ಅಂತಾರೆ ನೋಡಿರಿ, ಗ್ರೇವಿಗಿಂತ ಒಂದು ಚೂರು ನೀರಿದ್ರೆ ರೈಸ್ ಜೊತೆಗೆ ಚೆನ್ನಾಗಿರ್ತೈತಿ. ಸೊ ಹಾಕೊಂಡ್ಮ್ಯಾಗ ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟು ಕುದಿಸ್ಕೊತೇವಲ್ಲ ಅಷ್ಟು ಸಾಂಬಾರು ಟೇಸ್ಟ್ ಆಗ್ತೈತಿ. ಒಂದು ಐದು ನಿಮಿಷ ಕುದಿಸ್ಕೊಂಡೆ. ಓಕೆ, ಇವಾಗ ಫೈನಲಿ ಪಾಲಕ್ ಸೊಪ್ಪು ಸಾಂಬಾರು ಟೇಸ್ಟ್ ಮಾಡೋದಕ್ಕೆ ರೆಡಿ ಆಯಿತು ನೋಡಿರಿ ಫ್ರೆಂಡ್ಸು. ಸೊ ಬಿಸಿ ಬಿಸಿ ಅನ್ನದ ಜೊತೆಗೆ ಮತ್ತು ಚಪಾತಿ ಜೊತೆಗೂ ಒಳ್ಳೆ ಕಾಂಬಿನೇಷನು ಈ ರೀತಿಯಾದ ಪಾಲಕ್ ಸೊಪ್ಪು ಸಾಂಬಾರು ಮಾಡಿದ್ರೆ ಪೂರಿ ಜೊತೆಗೂ ಚೆನ್ನಾಗಿರ್ತೈತಿ, ರೈಸ್ ಜೊತೆಗೆ ಸೂಪರಾಗಿರ್ತೈತೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಪಾಲಕ್ ಸೊಪ್ಪು ಸಾಂಬಾರು ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಫ್ರೆಂಡ್ಸ್, ಇನ್ನೊಂದು ವಿಷಯ, ಪಾಲಕ್ ಸೊಪ್ಪು ಸಾಂಬಾರನ್ನ ಅತಿಯಾಗಿ ಹೆಚ್ಚಾಗಿ ತಿನ್ನಬಾರ್ದು. ಯಾಕಂತ ಅಂದ್ರೆ ಶ್ವಾಸಕೋಶದ ಪ್ರಾಬ್ಲಮ್ ಇರೋರು ಮತ್ತು ಥೈರಾಯ್ಡ್ ಸಮಸ್ಯೆ ಇರೋರು, ಉಸಿರಾಟದ ತೊಂದರೆ ಇರೋರು, ದಮ್ಮು ತೇಕೆಲ್ಲ ಇರುತ್ತೆ ನೋಡ್ರಿ. ಸೊ ಅಂಥವ್ರು ಪಾಲಕ್ ಸೊಪ್ಪು ಸಾಂಬಾರನ್ನ ತಿಂದ್ರೆ ಅದು ದಮ್ಮು ತೇಕು ಥೈರಾಯ್ಡಿನೂ ಹೆಚ್ಚಾಗ್ತೈತಿ. ಸೊ ಇದೊಂದು ಹೆಲ್ತ್ ಟಿಪ್ಸು ನಿಮ್ಗೆ ಯೂಸ್ ಆಗ್ತೈತಿ ಅಂಥೇಳಿ ಈ ಟೈಮ್ನಾಗ ಹೇಳಿದೆ ನೋಡ್ರಿ. ಓಕೆ, ಇವತ್ತಿನ ಪಾಲಕ್ ಸೊಪ್ಪು ಸಾಂಬಾರು ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಸೊ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದಕ್ಕೆ ಹೇಳ್ರಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟು ರೆಸಿಪಿಯೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.